ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಶನಿವಾರ ಅಕ್ಕಿರಾಂಪುರಕ್ಕೆ ಬಂದಿದ್ದೇನೆ. ಪ್ರತಿ ಶನಿವಾರ ಇಲ್ಲಿ ಕೋಳಿ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ. ಸುಮಾರು 10ರಿಂದ 11 ಗಂಟೆವರೆಗೂ ಕೂಡ ಇರುತ್ತೆ. ತುಂಬಾ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಕೋಳಿ ಸಂತೆ ಅಕ್ಕಿರಾಂಪುರ. ಪ್ರತಿ ಶನಿವಾರ 3 ಸಂತೆಗಳಿಗೆ ದಾಖಲೀಕರಣ ಆಗುತ್ತೆ. ಒಂದು ಮರಿ ಮೇಕೆ ಸಂತೆ, ಇನ್ನೊಂದು ಕೋಳಿ ಸಂತೆ ಮತ್ತು ತರಕಾರಿ ಸಂತೆ. ಈ 3 ಸಂತೆಗಳು ಶನಿವಾರ. ಈಗ ನಾನು ಕೋಳಿ ಸಂತೆ ಹತ್ರ ಇದ್ದೀನಿ. ಇಲ್ಲಿ ಅನೇಕ ತಳಿಗಳು ಬರ್ತವೆ ಮತ್ತು ತುಮಕೂರು ಜಿಲ್ಲೆಯ ರೈತರು, ಬೇರೆ ಬೇರೆ ಜಿಲ್ಲೆಯ ರೈತರು, ವ್ಯಾಪಾರಸ್ಥರು, ಖರೀದಿದಾರರು, ಹೊರ ರಾಜ್ಯದವರು ಕೂಡ ಇಲ್ಲಿಗೆ ಬರ್ತಾರೆ. ನಾಟಿ ತಳಿ ಜಾಸ್ತಿ ಬರುತ್ತೆ ಇಲ್ಲಿ. ಬನ್ನಿ ಸಂತೆ ಒಳಗೆ ಹೋಗೋಣ. ಯಜಮಾನ್ರೆ, ಏನ್ ಬೆಲೆ ಕಟ್ಟಿದ್ದೀರಾ? 4,000 ಒಂದೇನಾ? ಒಂದಕ್ಕೆ 4,000ನಾ? ಏನ್ ಸಂತೆ ಜೋರಾಗಿ ಸರಿದೆ?
ಸಿಕ್ಕಾಪಟ್ಟೆ ಐತೆ ಸರ್ ಇವತ್ತು. ಆ ಕಡೆ ಕಾನೂನು ಐತೆ ಕೋಳಿ, ಸಿಕ್ಕಾಪಟ್ಟೆ ಕೋಳಿ ಲೋಡ್ಗಟ್ಲೆ ಐತೆ
ಅಲ್ಲ ಅಲ್ವಾ? ಹಬ್ಬದ ಸಂತೆ.
ಹಬ್ಬ ಸಂತೆ ಅಲ್ವಾ?
ವೀಕ್ಷಕರೇ, ಹಬ್ಬದ ಸಂತೆ. ಮುಂದಿನ ವಾರದಲ್ಲಿ ಹಬ್ಬಗಳಿದಾವೆ. ಹಂಗಾಗಿ ಸಂತೆ ಭರ್ಜರಿಯಾಗಿ ಸೇರಿದೆ. ಕೋಳಿ ಸಂತೆ akkirampura ಪ್ರತಿ ಶನಿವಾರ.
ಏನ್ ಬೆಲೆ ಕಟ್ಟಿದೀಯಾ?
ಇವು 450 ಹೇಳ್ತಾ ಇದ್ದೀವಿ ಸರ್.
450 ಕೆಜಿನಾಗ?
ಹೌದು ಸರ್.
ಹುಂಜ ಅಲ್ವಾ?
ಹಾಂ, ಹುಂಜ ಸರ್.
ಈ ನಾಟಿ ಹುಂಜನಾ ಏನಿವು?
ನಾಟಿ ನಾಟಿ ಸರ್.
ಏನ್ ಜಾಸ್ತಿ ನಾಟಿ ತಳಿ ಬರುತ್ತಲ್ವ ಇಲ್ಲಿ?
ಹಾಂ.
ಇಲ್ಲಿ ಈ ಸಂತೆಗೆ ನಾಟಿ ತಳಿ ಬರುತ್ತಲ್ವಾ? ಸಂತೆ ಜೋರಾಗಿ ಸೇರಿದೆ ಅಲ್ವಾ? ಏನ್ ರೇಟು ಒಂದಕ್ಕೆ?
350.
ಹಾ, 350. ಯಾವ ಕೋಳಿ ಇದು?
ಚಿಟ್ಟಿ ಕೋಳಿ ಅಂತಾರೆ, ಮತ್ತೆ ಗಿನಿ ಪಿಕ್ ಅಂತ.
ಗಿಣಿ ಬೇಕಂತಾರ? 350 ರೂಪಾಯಿ ಕೆಜಿಗ? ಪೀಸಾ? ಒಂಥರ ಬಾತ್ ಕೋಳಿ ಇದೆ ಅಂತ ಕಂಡಾಗಲ್ವಾ? ಬಾತ್ ಕೋಳಿ ಕಂಡಾಗ ಚೆನ್ನಾಗಿದಾವೆ ಅಲ್ಲ. ಇಂಡಿಯನ್ ಹಳ್ಳಿ ಕಾರ್, ಇಂಡಿಯನ್ ಹಳ್ಳಿ ಕಾರ್ ಇದು. ಅಗ್ರಿ ಅನಿಮಲ್ಸ್ ಇದು. ಇನ್ನ ನಾಳೆ ಮಾಡ್ತೀನಿ. Agri animals, agri Indian ಹಳ್ಳಿ ಕಾರ್ ಮಾಡ್ತೀನಿ. ಬೆಲೆ ಏನ್ ಬೆಲೆ ಕಟ್ಟಿದ್ದೀರಾ? ರೇಟು 3.5. ಒಂದ್ ಜನ ನಾಟಿನ? ಏ ಇಲ್ಲಿ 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 ಇರ್ಲಿ ಇರ್ಲಿ. ನಮ್ಮವು 3 ಚಾನಲ್ ಇದಾವೆ, ಅದಕ್ಕೂ ಹಾಕ್ತೀವಿ. tumkur kala madhyama ಅಂತಿದೆ. ಹಾ, ಬೇಕಾದ್ರೆ ಹಾಕಿ ಹೊಡೀರಿ ಈಗ ನೋಡಿ, ಬರುತ್ತೆ ನೋಡಿ. ಅದಕ್ಕೆ ಹಾಕ್ತೀನಿ tumkur kala madhyama ಅಂತ ಹೊಡೀರಿ. ಏನ್ ಬೆಲೆ ಕಟ್ಟಿದೀಯಾ? ಬರೇ ಹೇಳಪ್ಪ, ರೇಟ್ ಎಷ್ಟು?
1200.
1200. ಒಂದಕ್ಕೆ ಎರಡಕ್ಕ? ಎರಡಕ್ಕ. ಇದು 1200 ಒಂದೇನಾ ಇದು?
ಆಯ್ತು. ಓ ಮಾರುತೆ, ನಮಸ್ಕಾರ, ಚೆನ್ನಾಗಿದ್ದೀರಾ? ಒಂದು ಕೋಳಿ ಹೌದಲ್ಲ, ಹಬ್ಬ ಅಲ್ವಾ? ಮರಿ ತಂದಿಲ್ವಾ? ಮರಿ ತಂದಿಲ್ವಾ?
ಇಲ್ಲ, ಒಂದು 10 ತಾಬನೇ ಸಹ ಹೋಗ್ಬೇಕು, ಇನ್ನು ಒಂದು 10 ಕೋಳಿ ಅವೆ.
ಸರಿ ಸರಿ.
ಆಯ್ತು.
ಒಂದು ಯಾವ್ದು?
ಇದು ಯೂಟ್ಯೂಬ್ದು.
Tumkur Kala Madhyama ಅಂತ. ಆಮೇಲೆ ಏನ್ ರೇಟ್ ಮಾಡಿದ್ಯಾ ಒಂದಕ್ಕೆಲ್ಲ?
ಅಣ್ಣ 1,800.
ಹಾ, ಒಂದಕ್ಕ 1,800.
1,800. ಹಾಂ.
ಹುಂಜನ?
ಹ್ಞೂ. ಅಣ್ಣ ಹೇಳಿ ಅಣ್ಣ.
Tumkur Kala Madhyama, Tumkur Kala Madhyama.